Welcome back. bengaluru ಇನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಇವತ್ತು ಸಾಕ್ಷಾತ್ ಯಮಧರ್ಮನೇ ಧರೆಗಿಳಿದು ಬಂದಿದ್ದ. ಅಚ್ಚರಿ ಪಡಬೇಡಿ, ಇದು ಸತ್ಯ. ಯಾಕಂದ್ರೆ ನಿಯಮವನ್ನ ಪಾಲಿಸದ ಬೈಕ್ ಸವಾರರಿಗೆ ಬಿಸಿಯನ್ನ ಮುಟ್ಸೋಕೆ ಬಂದಿರುವಂತದ್ದು. bengaluru ಲ್ಲಿ ಹೆಲ್ಮೆಟ್ ಧರಿಸದ, ಸಂಚಾರಿ ನಿಯಮ ಪಾಲಿಸದಂತ ಬೈಕ್ ಸವಾರರನ್ನ ಅಡ್ಡಗಟ್ಟಿದ ಯಮ ಕ್ಲಾಸ್ ಅನ್ನ ತೆಗಿತಾ ಇದ್ರು. ಜೊತೆಗೆ ಹೆಲ್ಮೆಟ್ ಧರಿಸದೆ ಬಂದ ಸವಾರನನ್ನ ಹಿಡಿದ ಯಮಧರ್ಮ ಹಾಗೂ ಚಿತ್ರಗುಪ್ತ ಆತನ ಮೇಲೆ ಎಷ್ಟು ಫೈನ್ ಇದೆ ಅಂತ ಕೂಡ ಚೆಕ್ ಅನ್ನ ಮಾಡಿದ್ರು.
ಧರಿಸದೆ ತ್ರಿಚಕ್ರ ವಾಹನವನ್ನು ಚಲಾಯಿಸಿ ನನ್ನನ್ನು ಯಮಲೋಕದಿಂದ ಭೂಲೋಕಕ್ಕೆ ಬರುವಂತೆ ಮಾಡಿರುವೆಯಾ?
ಶಿರಸ್ತ್ರಾಣ ಯಾಕೆ ಧರಿಸಿಲ್ಲ, ನಿಮ್ಮ ಮನೆಯಲ್ಲಿ ನಿಮಗಾಗಿ ಕಾಯ್ತಾ ಇಲ್ವೇ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ.
ಏಕೆ ದ್ವಿಚಕ್ರವನ್ನು ಚಲಾಯಿಸುವಾಗ ಯಾವಾಗಲೂ ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಬೇಕೆಂಬ ಅರಿವು ನಿನಗಿಲ್ಲವೇ?
ಇದು ಉಪ್ಪಾರಪೇಟೆ ಸಂಚಾರ ಪೊಲೀಸರ ವಾಹನ ಸವಾರರಿಗೆ ಸಂಚಾರ ಜಾಗೃತಿ ಮೂಡಿಸಿದಂತ ರೀತಿ. ನಿಯಮ ಪಾಲಿಸಿದಂತ ಸವಾರರಿಗೆ ಗುಲಾಬಿ ಹೂಗಳನ್ನ ಕೂಡ ಕೊಡಲಾಯಿತು.
ಸಂಚಾರಿ ಪೊಲೀಸರು ಎಷ್ಟೋ ಬಾರಿ ನಿನಗೆ ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಿ ವಾಹನ ಚಲಾಯಿಸಿ ಎಂದು ಹೇಳಿದರು ಅವರ ಮಾತಿಗೆ ಬೆಲೆ ಇಲ್ಲವೇ?
ಇನ್ಮುಂದೆ ಆದ್ರೂ ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡಿ ಅಂತ ಸೂಚನೆಯನ್ನ ಕೊಟ್ಟರು. ನಿಮಗಾಗಿ ಅಲ್ಲದೆ ಇದ್ರೆ ನಿಮ್ಮ ಕುಟುಂಬಸ್ಥರಿಗಾಗಿ ಮಾಡಿ ಅನ್ನುವಂತ ಸಂದೇಶ ಇದರಲ್ಲಿ ಇದ್ದಂಥದ್ದು.
ಏಕೆ ಎಲ್ಲರೂ ದ್ವಿಚಕ್ರ ವಾಹನ ಚಲಿಸುವವರು ಶಿರಸ್ತ್ರಾಣ ಧರಿಸಿ ನಿಮ್ಮ ವಾಹನವನ್ನು ಚಲಾಯಿಸಿ. ಎಲ್ಲೋ ಮಾನವ, ನಾನು ಧರ್ಮ, ಯಮಧರ್ಮ. ಏಕೆ ಶಿರಸ್ತ್ರಾಣ ಧರಿಸದೆ ದ್ವಿಚಕ್ರ ವಾಹನವನ್ನು ಚಲಾಯಿಸಿ ನನ್ನನ್ನು ಯಮಲೋಕದಿಂದ ಭೂಲೋಕಕ್ಕೆ ಬರುವಂತೆ ಮಾಡಿರುವೆಯಾ? ಏಕೆ ದ್ವಿಚಕ್ರವನ್ನು ಚಲಾಯಿಸುವಾಗ ಯಾವಾಗಲೂ ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಬೇಕೆಂಬ ಅರಿವು ನಿನಗಿಲ್ಲವೇ? ಆ ಸಂಚಾರಿ ಪೊಲೀಸರು ಎಷ್ಟೋ ಬಾರಿ ನಿನಗೆ ಕಡ್ಡಾಯವಾಗಿ ಶಿರಸ್ತ್ರಾಣ ಧರಿಸಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ಇವತ್ತು bengaluru ಇನಲ್ಲಿ ಬೆಳ್ಳಂಬೆಳಗ್ಗೆ ಯಮಧರ್ಮರಾಜು ಮತ್ತು ಚಿತ್ರಗುಪ್ತ ರೋಡ್ಗೆ ಇಳಿದಿರುವಂತದ್ದು. ವಿನೂತನ ರೀತಿಯಲ್ಲಿ ಹೆಲ್ಮೆಟ್ ಹಾಕೊಂಡು ವೆಹಿಕಲ್ ಅನ್ನ ಓಡಿಸಿ ಅನ್ನುವಂತ ಒಂದು ವಿಚಾರವನ್ನ ಹೇಳುವಂತ ನಿಟ್ಟಿನಲ್ಲಿ ಉಪ್ಪಾರಪೇಟೆ ಸಂಚಾರಿ ಪೊಲೀಸರು ಯಮಧರ್ಮರಾಜ ಮತ್ತು ಚಿತ್ರಗುಪ್ತರನ್ನ ರೋಡ್ಗಿಳಿಸಿರುವಂತ ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರು ಕೂಡ ಅಷ್ಟೇ ಹೆಲ್ಮೆಟ್ ಅನ್ನ ಹಾಕೊಂಡು ವೆಹಿಕಲ್ ಅನ್ನ ಓಡಿಸಿ, ಯಾಕಂದ್ರೆ ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿರುತ್ತೆ. ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿಯವರು ಮನೆಯಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಯಾರೂ ಕೂಡ ಅಷ್ಟೇ ರೂಲ್ಸ್ ಬ್ರೇಕ್ ಮಾಡಿಕೊಂಡು ಅಪಘಾತಕ್ಕೀಡಾಗಿ ಸಾವನ್ನಪ್ಪಬೇಡಿ ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಸಂಚಾರಿ ಪೊಲೀಸರು ಕೂಡ ಅಷ್ಟೇ ಕೈಯಲ್ಲೊಂದು ನಾಮಫಲಕವನ್ನು ನಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಒಂದು ಸಿಗ್ನಲ್ ಜಂಪ್ ಆಗಿರ್ಬೋದು ಅಥವಾ ಹೆಲ್ಮೆಟ್ ಹಾಕದೆ ಬರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಅವರು ಒಂದು ಸೂಚನೆಯನ್ನು ಕೊಡ್ತಿದ್ದಾರೆ. ಸರ್ ಹೇಳಿ, ಇವತ್ತು ಯಮಧರ್ಮರಾಜರು ನೇರವಾಗಿ ಭೂಲೋಕಕ್ಕೆ ಬಂದಿದ್ರೆ ಯಾವ ಕಾರಣಕ್ಕೋಸ್ಕರ?
ಹೌದು ಸರ್, ನೇರವಾಗಿ ಹೇಳ್ಬೇಕಂದ್ರೆ ಮುಖ್ಯವಾದ ಸಂಚಾರ ನಿಯಮಗಳನ್ನ ಪಾಲಿಸಬೇಕು. ಅದನ್ನು ಪಾಲಿಸಿದ್ರೆ ಯಾವ ತೊಂದರೆನೂ ಇರಲ್ಲ. ಯಾಕೆಂದ್ರೆ ಒಬ್ರು ಪಾಲಿಸದೆ ಹೋದ್ರೆ ಪಾಲಿಸೋರ್ಗೂ ಕೂಡ ತೊಂದರೆ ಆಗ್ತದೆ. ಪಾಪ ರಸ್ತೆಯಲ್ಲಿ ಸುಮ್ಮನೆ ನಡೆದು ಹೋಗ್ತಾ ಇರ್ತಾನೆ, ಅವನ ಪಾಡು ಅವನದೇನು ಇರಲ್ಲ. ಸಂಚಾರ ನಿಯಮ ಪಾಲಿಸದವನು ಬಂದು ಅವರಿಗೆ ಡಿಕ್ಕಿ ಹೊಡೆದು ಅವರ ಪ್ರಾಣಿ ಹಾನಿ ಮಾಡೋದು, ಇವೆಲ್ಲ ದಿನನಿತ್ಯ ನಿಮ್ಮ ಕಾಯಕಗಳನ್ನು ಮುಗಿಸ್ಕೊಂಡು ಮನೆಗೆ ಹೋದಾಗ ನಿನ್ನ ಹೆಂಡತಿ, ತಾಯಿ, ತಂದೆ, ಮಕ್ಕಳು ನಿಮ್ಮ ಪ್ರೀತಿ ಪಾತ್ರರಾದವರು ನಿಮಗೋಸ್ಕರ ಕಾಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಂತ. ಬಟ್ ನೀವಿಲ್ಲ ಅವಘಡ ಮಾಡಿಕೊಂಡು ಪ್ರಾಣ ಕಳ್ಕೊಂಡು ನನ್ನ ಜೊತೆ ಯಮಲೋಕಕ್ಕೆ ಬಂದ್ಬಿಟ್ರೆ ಪಾಪ ಅವ್ರ ಗತಿ ಏನು? ಸ್ವಲ್ಪ ಅವ್ರ ಬಗ್ಗೆ ಯೋಚನೆ ಮಾಡಿ ಅಂದಾಗ ಸ್ವಲ್ಪ ಅವ್ರಿಗೆ ಯಾವಾಗಲೂ ಆ ರೀತಿ ಹೇಳಿದಾಗ್ಲೇ ಗೊತ್ತಾಗೋದು, ಸ್ವಲ್ಪ ಅನುಭವ ಆಗ್ತದೆ. ಈ ತರ ಒಂದು ಅಭಿಯಾನ ಬಹಳ ಅದ್ಭುತವಾದ ನಮ್ಮ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಅಧಿಕಾರಿ ವೃಂದದವರು ಕೃಷ್ಣಮೂರ್ತಿ ಮತ್ತೆಲ್ಲ ಪೊಲೀಸ್ ಎಲ್ಲ ಅಧಿಕಾರಿಗಳು ಮಾಡಿದ್ದಾರೆ.
ಚಿತ್ರಗುಪ್ತರು ಕೂಡ ಬಂದಿದ್ದೀರಿ, ಏನೋ ಬುಕ್ಕಲ್ಲೆಲ್ಲ ಬರೀತಿದ್ರಿ, ಏನಾಯ್ತು?
ಸಂಚಾರ ಉಲ್ಲಂಘನೆ ಮಾಡಿದವರಿಗೆ, ಸಂಚಾರ ನಿಯಮವನ್ನು ಉಲ್ಲಂಘನೆ ಮಾಡಿದವರ ಹೆಸರು ನಾವು ಬರ್ಕೊಳ್ತಾ ಇದ್ದೇವೆ. ಅವರಿಗೆ ತಕ್ಕ ಸರಿಯಾದ ಪಾಠವನ್ನು ಹೇಳಿದ್ದೇವೆ. ಅವರು ನಾವು ತಪ್ಪು ಒಪ್ಕೊಂಡು ಹೋಗಿದ್ದಾರೆ. ಇವತ್ತು
ತಪ್ಪು ಒಪ್ಕೊಂಡವ್ರು ಹಣೆ ಬರ ಏನಾದ್ರು ಬದಲಾಯ್ತಾ ಏನಾದ್ರೂ?
ಬದಲಾಗಬಹುದು ಅಂತ ನಮ್ಮ ಅನಿಸಿಕೆ. ಬದಲು ಮಾಡಬೇಕಾದ್ರೆ ನಮ್ಮ ಯಮಧರ್ಮರಾಜರು ಬದಲು ಮಾಡ್ತಾರೆ ಅವರಿಗೆ. ಹೌದು, ಅವರ ಆಜ್ಞೆಯಂತೆ ನಾನು ನಡಿಬೇಕಷ್ಟೇ.
ಇದಿಷ್ಟು ಯಮಧರ್ಮರಾಜ ಮತ್ತು ಚಿತ್ರಗುಪ್ತ ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವು ಜೊತೆ ಮಂಜುನಾಥ್, News18 Bengaluru.